ಎಲ್ಲರಿಗೂ ನಮಸ್ಕಾರ, ನನ್ನ ಹೆಸರು ಮನು ಅಂತ. ಇವತ್ತೇನಪ್ಪ ತಿಳಿಸ್ತಾ ಅಂದರೆ, ಏನು ಹುಬ್ಬಳ್ಳಿಯಲ್ಲಿ ಡ್ರೈವಿಂಗ್ ಟ್ರ್ಯಾಕಿಂಗ್ ಏನು ನಡೀತಿತ್ತು, ಆ ಫೋಟೋ ಅಟ್ಯಾಚ್ ಆಗದವರ ಲೀಸ್ಟನ್ನು ನೆನ್ನೆ ಹಾಕ್ತೀನಿ ಅಂತ ಹೇಳಿದೆ. ಈ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡು ವೀಡಿಯೋಗಳನ್ನ ಇದನ್ನು ಕಂಪ್ಲೀಟಾಗಿ ಎಷ್ಟು ಜನದದೆ ಅಷ್ಟು ಜನದ ಲೀಸ್ಟನ್ನು ಹಾಕಿದ್ದೀನಿ. ಜೊತೆಗೆ ಡೇಟು, ಟೈಮಿಂಗ್ಸು ಮತ್ತು ನೀವು ಹುಬ್ಬಳ್ಳಿಗೆ ಹೋಗಿ ಡ್ರೈವಿಂಗ್ ಟೆಸ್ಟನ್ನು ಯಾವತ್ತು ಕೊಡಬೇಕು ಅಂತ ಈ ಲೀಸ್ಟಲ್ಲಿ ಹೆಸರುಗಳಿದೆ. ಜೊತೆಗೆ ನಮ್ಮ ಚಾನಲ್ನ ನೋಡ್ತಾ ಇರೋ ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಅವ್ರ ಹೆಸರು ಮತ್ತು ಅವ್ರ ಸೀರಿಯಲ್ ನಂಬರ್ನು ಸಮೇತ ನಿಮಗೆ ತೋರಿಸ್ತಾ ಇದ್ದೀನಿ. ಅವ್ರು ಯಾವ ಡೇಟಲ್ಲಿ ಹೋಗ್ಬೇಕು ಅನ್ನೋದನ್ನು ಸುಧಾ ಇಲ್ಲಿ ಮೆನ್ಷನ್ ಆಗಿದೆ. ಕಂಪ್ಲೀಟಾಗಿ ಈ ವಿಡಿಯೋನ ಎರಡು ವಿಡಿಯೋ ಮಾಡಿ ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಯಾಕೆಂದ್ರೆ ನೋಡಲಿ ಅಂತ. ಹಾಗಾಗಿ ಕಂಪ್ಲೀಟಾಗಿ ನಿಮ್ಮ ಹೆಸರು ಇದ್ದದ ಮತ್ತು ನೀವೇನಾರ ಗೈರು ಹಾಜರಾತಿ ಆಗಿದರೆ 12ರಿಂದ ಏನು 24ನೇ ತಾರೀಕು ಗಂಟ ಡೇಟ್ ಕೊಟ್ಟಿದ್ದಾರ, ಆ ಡೇಟ್ ಒಳಗೆ ನೀವು ಹೋಗಿ ಡ್ರೈವಿಂಗ್ ಟ್ರ್ಯಾಕನ್ನು ಕೊಡಬೇಕು. ಹಾಗಾಗಿ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಮ ಹೆಸರು, ನಿಮ್ಮ ಡೇಟು ಮತ್ತು ಟೈಮಿಂಗ್ಸು ಮತ್ತು ನೀವು ಎಲ್ಲಿಗೆ ನೀವು ಡ್ರೈವಿಂಗ್ ಟ್ರ್ಯಾಕನ್ನು ಕೊಡಬೇಕು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿದೆ. ಮತ್ತು ನಿಮ್ಮ ಕಂಪ್ಲೀಟಾಗಿ ನೋಡ್ಕೊಂಡ್ರೆ ಸುಧಾ ನಿಮ್ಮದೇನಾರ ಮೆಸೇಜ್ ಬಂದಿದ್ದೋ, ಅಕಸ್ಮಾತ್ ನೀವೇನಾರು ಓನಿಲ್ಲ ಅಂತೇಳಿದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಆಗ್ಬೋದು ಮತ್ತು ಮುಂದೆ ಹೋಗೋರು ನೀವು ತಿಳ್ಕೊಂಡ್ರೆ ಭಾಳ ಅನುಕೂಲ. ಮೆಸೇಜ್ ಬಂದಿರ್ತದೆ ಆಲ್ರೆಡಿ. ಹಾಗಾಗಿ ನೀವು ಎಷ್ಟು ಗಂಟೆಗೆ ಹೋಗ್ಬೇಕು, ನೀವು ಯಾವ ದಿನ ಅಲ್ಲಿ ಹಾಜರಾಗಬೇಕು ಅನ್ನೋ ಡೇಟ್ನ ಕೊಟ್ಟಿದ್ದಾರೆ. ಕಂಪ್ಲೀಟಾಗಿ ನೀವು ನೋಡಿದ್ರೆ ತಿಳ್ಕೊಬೋದು. ಜೊತೆಗೆ ಕಂಪ್ಲೀಟಾಗಿ ನೋಡಿ ನಮ್ಮ ವೀಡಿಯೋನ. ವೀಡಿಯೋ ನೋಡಿ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರು ಹೋಗ್ದಿದ್ದವ್ರು ಇದ್ದರೆ ಅವ್ರಿಗೆ ತಿಳಿಸಿ. ನೋಡಿ, ಅವ್ರು ಕೊಟ್ಟಿದ್ದಾರೆ ಹೆಸರು ಮತ್ತು ಚಾಲಕ ಪರೀಕ್ಷೆ ದಿನಾಂಕ, ಸಮಯ ಮತ್ತು ಪರೀಕ್ಷೆಯ ನಡೆಯುವ ಸ್ಥಳ ಅಂತ ಕೊಟ್ಟಿದ್ದಾರೆ. ಮತ್ತು ನೋಂದಣಿ ಸಂಖ್ಯೆ ಮತ್ತು ಕ್ರಮ ಸಂಖ್ಯೆಯನ್ನು ಕೊಟ್ಟಿದ್ದಾರೆ. ಕ್ರಮ ಸಂಖ್ಯೆ ಏನು ತೊಂದರೆ ಇಲ್ಲ. ನೋಂದಣಿ ಸಂಖ್ಯೆ ಅಂದರೆ ನಿಮ್ಮ ನಂಬರ್ ಏನಿರ್ತದೆ ಆ ನಂಬರ್ನ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಹೋಗಿ ನೀವು ಹಾಜರಾಗತಕ್ಕದ್ದು. ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಿಮ್ಮ ಟೋಟಲಾಗಿ ಈ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡೋಕ್ಕಾಗಿಲ್ಲ, ಎರಡು ವಿಡಿಯೋ ಮಾಡ್ತೀನಿ. ಇದೊಂದು ಅಪ್ಲೋಡ್ ಮಾಡ್ತೀನಿ ಮೊದಲೇ, ಆ ನಂತರ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಜೊತೆಗೆ ನಮ್ಮ ಚಾನಲ್ನ ನೋಡಿದವರು ಹೊಸೊಬ್ಬರಾಗಿರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ತಪ್ಪದೆ ಕ್ಲಿಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಲೈಕ್ ಮಾಡಿ. ಧನ್ಯವಾದ.